ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಗೌರ್ಮೆಂಟ್ ಜಾಬು ಮತ್ತು ಪ್ರೈವೇಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಶಿವಮೊಗ್ಗದಲ್ಲಿ ಒಂದು ಜಾಬ್ ಇದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಏನೇನು ಹುದ್ದೆ ಇದೆ ಅಂದರೆ ಸ್ನೇಹಿತರೆ, ಅಕೌಂಟೆಂಟ್, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅಂತ, ಮತ್ತು ಅಟೆಂಡರ್ ಮತ್ತು ಡ್ರೈವರ್ ಸ್ನೇಹಿತರೆ, ಮತ್ತು ಆಫೀಸ್ ವರ್ಕ್ ಮಾಡಲು ಯುವಕ ಯುವತಿಯರು ಹಾಗೂ ಮನೆ ಕೆಲಸಕ್ಕೆ ಮಹಿಳೆಯರು ಬೇಕಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಅವರ ಫೋನ್ ನಂಬರ್ ಕೊಡ್ತೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಇದು ಶಿವಮೊಗ್ಗದಲ್ಲಿ ಈ ಜಾಬ್ ಸಿಗ್ತಾ ಇದೆ. ಲಕ್ಷ್ಮೀ ಭೈರವ ಟ್ರೇಡರ್ಸ್ ಅಂತ, ಅಲ್ಲಿ ಈ ಹುದ್ದೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಅವರ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. Thank you. ಮತ್ತು ಸ್ನೇಹಿತರೆ, ನೀವೇನಾದರೂ ಎಲೆಕ್ಟ್ರಿಕ್ ಗಾಡಿ ಇದ್ದರೆ ಸ್ನೇಹಿತರೆ, ಈಗ ನಮ್ಮ ತೀರ್ಥಹಳ್ಳಿಯಲ್ಲಿ ಹೊಸದಾಗಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ ಸ್ನೇಹಿತರೆ. ಓಲಾದವ್ರದ್ದು ಶೋರೂಮ್ ಆಗಿದೆ. ಇಷ್ಟು ದಿನ ನೀವು ಓಲಾದವ್ರದ್ದು ಏನೇ ಸರ್ವಿಸ್ ಬೇಕಂದ್ರೂ ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು. ಈಗ ಶಿವಮೊಗ್ಗಕ್ಕೆ ಹೋಗೋ ಅಗತ್ಯ ಇಲ್ಲ ಸ್ನೇಹಿತರೆ. ನಮ್ಮ ತೀರ್ಥಹಳ್ಳಿಯಲ್ಲೇ ಓಲಾದವ್ರದ್ದು ಶೋರೂಮ್ ಆಗಿದೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನೀವು ಹೊಸ ಗಾಡಿ ತೊಗೊಳ್ತೀರಂದರೆ ಈಗ ಬೆಟ್ಟಮಕ್ಕಿ ಅಂತ ಸ್ನೇಹಿತರೆ, ತೀರ್ಥಹಳ್ಳಿ ಹತ್ರ, ಅಲ್ಲೇ ಈಗ ಅವ್ರದ್ದು ಶೋರೂಮ್ ಆಗಿದೆ. ಅಲ್ಲೇ ನೀವು ಹೋಗಿ ಮೀಟ್ ಮಾಡ್ಬೋದು. Thank you.